ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟಿದ್ದು ಅನ್ನೋ ವಿವಾದಾತ್ಮಕ ಹೇಳಿಕೆ ನೀಡಿದ ನಟ ಕಮಲ್ ಹಾಸನ್ ಅವರು ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಕಳೆದ ಎರಡು ದಿನಗಳಿಂದ ಕಮಲ್ ಹಾಸನ್ ವಿರುದ್ಧ ಕನ್ನಡಿಗರು ಪ್ರತಿಭಟನೆ ನಡೆಸಿ ಕ್ಷಮೆಯಾಚಿಸಲು ಪಟ್ಟು ಹಿಡಿದಿದ್ದಾರೆ. ಉಡುಪಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ವತಿಯಿಂದ ಪ್ರತಿಭಟನೆ ನಡೆಯಿತು. ನಗರದ ಅಜ್ಜರಕಾಡಿನ ಹುತಾತ್ಮರ ಸ್ಮಾರಕದ ಮುಂಭಾಗದಲ್ಲಿ ಸೇರಿದ ಕರವೇ ಕಾರ್ಯಕರ್ತರು ಕಮಲ್ ಹಾಸನ್ ವಿರುದ್ಧ ಧಿಕ್ಕಾರ ಕೂಗಿದ್ರು. ಕಮಲ್ ಹಾಸನ್ ತಕ್ಷಣವೇ ಕನ್ನಡಿಗರ ಕ್ಷಮೆಯಾಚಿಸಬೇಕು, ಇಲ್ಲದಿದ್ರೆ ಅವರು ನಟಿಸಿರುವ ಥಗ್ ಲೈಫ್ ಸಿನಿಮಾವನ್ನ ಕರ್ನಾಟಕದಲ್ಲಿ ಬಿಡುಗಡೆ ಮಾಡಲು ಬಿಡೋದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಕರವೇ ಜಿಲ್ಲಾಧ್ಯಕ್ಷ ಪ್ರಭಾಕರ್ ಪೂಜಾರಿ ಮಾತನಾಡಿ, ತಮಿಳು ನಟ ಕಮಲ್ ಹಾಸನ್ ಕನ್ನಡ ಭಾಷೆಯ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು ಇದು ಅತ್ಯಂತ ಖಂಡನೀಯ. ಈ ಆಧಾರರಹಿತ ಹೇಳಿಕೆಯು ಕನ್ನಡ ಭಾಷೆಯ ಶ್ರೀಮಂತ ಇತಿಹಾಸ, ಸಂಸ್ಕೃತಿ ಮತ್ತು ಸ್ವಾಭಿಮಾನಕ್ಕೆ ತೀವ್ರ ಆಘಾತವನ್ನ ಉಂಟು ಮಾಡಿದೆ. ಕನ್ನಡಿಗರಿಂದ ತೀವ್ರ ಖಂಡನೆ ಮತ್ತು ವಿರೋಧ ವ್ಯಕ್ತವಾದರೂ ಕಮಲ್ ಹಾಸನ್ ಅವರು ತಮ್ಮ ತಪ್ಪನ್ನ ಒಪ್ಪಿಕೊಂಡು ಕ್ಷಮೆಯಾಚಿಸದೆ ಉದ್ದಟತನ ಪ್ರದರ್ಶಿಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕಮಲ್ ಹಾಸನ್ ಕೂಡಲೇ ಕನ್ನಡಿಗರ ಕ್ಷಮೆಯಾಚಿಸಬೇಕು, ಇಲ್ಲದಿದ್ರೆ ಜೂನ್ ಐದರಂದು ಬಿಡುಗಡೆ ಸಿದ್ಧವಾಗಿರುವ ಅವರ ಥಗ್ ಲೈಫ್ ಚಿತ್ರವನ್ನ ರಾಜ್ಯದಲ್ಲಿ ಬಿಡುಗಡೆ ಮಾಡಲು ಬಿಡೋದಿಲ್ಲ. ಈ ಚಿತ್ರದ ವಿತರಕರು ತಮ್ಮ ಹೂಡಿಕೆಯನ್ನ ರಕ್ಷಿಸಿಕೊಳ್ಳಲು ಅಗತ್ಯ ಕ್ರಮಗಳನ್ನ ಕೈಗೊಳ್ಳಬೇಕು ಎಂದು ಹೇಳಿದ್ದಾರೆ.
ಪರಭಾಷಾ ನಟ ಒಬ್ಬ ಕಮಲ್ ಹಾಸನ್ ಅಂತ ಹೇಳ್ತಕ್ಕಂಥ ಒಂದು ನಟ ಕನ್ನಡದ ಬಗ್ಗೆ ಒಂದು ಉದ್ದಟತನ ಹೇಳಿಕೆಯನ್ನು ಹೇಳಿ ತಮಿಳಿನಿಂದ ಕನ್ನಡ ಅಂತ ಹೇಳಿರ್ತಕ್ಕಂಥದ್ದು ಇವತ್ತು ಭಾರಿ ಒಂದು ಖಂಡನೀಯ, ನಿಜವಾಗಿ ಅವಹೇಳನಕಾರಿಯಾದ ಹೇಳಿಕೆ. ಈ ರಾಜ್ಯಾದ್ಯಂತ ನಮ್ಮ ಟಿ ಎ ನಾರಾಯಣಗೌಡರ ಆದೇಶದಂತೆ ರಾಜ್ಯಾದ್ಯಂತ ಹೋರಾಟ ನಡೀತಿದೆ. ಮುಂದಿನ ದಿನಗಳಲ್ಲಿ ಏನು ನಮ್ಮ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರ ಆದೇಶ ಏನಿದೆ ಅಂತ ಹೇಳಿದರೆ, ಅವರು ಸ ಕಮಲ್ ಹಾಸನ್ ಈ ಹೇಳಿಕೆಯನ್ನು ಹಿಂಪಡೆಯದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಐದು ತಾರೀಕು ತನ ಥಗ್ ಲೈಫ್ ಅಂತ ಹೇಳ್ತಕ್ಕಂಥ ಒಂದು ಸಿನಿಮಾನ ನಾವು ರಾಜ್ಯಾದ್ಯಂತ ಎಲ್ಲೂ ಸಹ ಬಿಡುಗಡೆ ಮಾಡಲಿಕ್ಕೆ ಬಿಡೋದಿಲ್ಲ. ರಾಜ್ಯಾಧ್ಯಕ್ಷರು ಈಗಾಗಲೇ ಆದೇಶ ಮಾಡಿದ್ದಾರೆ, ಯಾವ ಜಿಲ್ಲೆಯಲ್ಲೂ ಕೂಡ ಆದೇಶ ಸಿನಿಮಾವನ್ನ ಬಿಡುಗಡೆಗೆ ನಾವು ಅದನ್ನ ಖಂಡಿಸ್ತೇವೆ ಮತ್ತು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ಹೇಳ್ತಕ್ಕಂಥ ಒಂದು ಆ, ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈಗಾಗಲೇ ಕನ್ನಡ ಭಾಷೆಯ ಬಗ್ಗೆ ಬೇರೆ ಭಾಷಿಗರು ಈಗಾಗಲೇ ಅವನೊಬ್ಬ ಹುಚ್ಚ ಯಾರು ಸೋನು ನಿಗಮ್ ಅಂತ ಹೇಳ್ತಕ್ಕಂಥವನು ಕೂಡ ಈ ಹಿಂದೆ ಕನ್ನಡದ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟು ಕೊನೆಗೆ ಏನಾಯ್ತು ಅಂತ ಹೇಳಿದ್ರೆ, ನಮ್ಮ ರಾಜ್ಯಾಧ್ಯಕ್ಷರ ಆದೇಶದಂತೆ ಎಲ್ಲ ಕಡೆ ಹೋರಾಟ ಇದು ಮಾಡಿ ಮತ್ತೆ bengaluru ಇಗೆ ಅವನು ಬರೆದಿದ್ದ ಹಾಗೆ ಮಾಡುವಂಥ ಒಂದು ಘೋಷಣೆಯನ್ನು ಕೂಗಿದಾಗ, ಒಂದು ಸಂದೇಶವನ್ನು ರವಾನೆ ಮಾಡಿದಾಗ ಅವನು ತನ್ನ ತಪ್ಪನ್ನು ಒಪ್ಕೊಂಡಿದ್ದಾನೆ. ಹಾಗಾಗಿ ಈಗ ಕಮಲ್ ಹಾಸನ್ ಏನಿದ್ದಾನೆ, ಅವನು ಹೇಳಿ ಏನೋ ಒಂದು ಒಂದು ಮಾತಿನ ಭರವಸೆಯಲ್ಲಿ ಹೇಳಿದ್ರು ಕೂಡ ಅದನ್ನ ತಪ್ಪನ್ನ ಇವತ್ತು ಸಂಜೆ ಒಳಗೆ ಆ ಮನುಷ್ಯ ಅದನ್ನ ತಪ್ಪನ್ನ ತಿದ್ಕೊಳ್ಬೇಕು, ತನ್ನ ಕ್ಷಮೆಯನ್ನು ಯಾಚಿಸಬೇಕು. ಒಂದು ವೇಳೆ ಕ್ಷಮೆಯನ್ನು ಯಾಚಿಸಿದ್ರೆ ನಮ್ಮ ನಾರಾಯಣಗೌಡರ ಆದೇಶದಂತೆ ನಾವು ಯಾವ ಜಿಲ್ಲೆಯಲ್ಲೂ ಕೂಡ ನಾವು ಅವರ ಸಿನಿಮಾವನ್ನ ಬಿಡುಗಡೆ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳ್ತಕ್ಕಂಥ ಒಂದು ಮಾತನ್ನ ಈ ಉಡುಪಿ ಜಿಲ್ಲೆ ನಾವು ಈ ಒಂದು ಸಂದರ್ಭದಲ್ಲಿ ನಾವು ಜಿಲ್ಲಾ ಘಟಕ.